ಕೋಲಾರ ದಿಗಂಬರೇಶ್ವರ ಸಂಸ್ಥಾನ ಮಠದ ಕಲ್ಲಿನಾಥ ಮಹಾಸ್ವಾಮೀಜಿಗಳು, ದಿಗಂಬರೇಶ್ವರ ಸಂಸ್ಥಾನ ಮಠ ಕೋಲಾರ ಹಾಗೂ ಚಂದ್ರಶೇಖರ್ ಕಾಕಂಟಿ, ಕೃಷ್ಣಾ ಮೇಲ್ದಂಡೆ ಯೋಜನಾ ಬಾಧಿತ ಸಂತ್ರಸ್ತ ಹೋರಾಟ ಸಮಿತಿ ಉಪಾಧ್ಯಕ್ಷರು, ಇವರ ಒಂದು
ಈಗ ಹೇಳ್ರಿ, ಹೇಳ್ರಿ ಬಿಡ್ರಿ, ಈಗ ಹೇಳ್ರಿ ಆಚಾರ, ಹೇಳ್ರಿ.
ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಸುದ್ದಿಗೋಷ್ಠಿ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ ಸುಮಾರು ವರ್ಷಗಳ ಹಿಂದೆನೇ ನೀರಾವರಿ ಒಳಪಟ್ಟಿರ್ತಕ್ಕಂತಹ ಆಲಮಟ್ಟಿಯ ಇವತ್ತಿಗೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಅಧಿಕಾರವನ್ನು ವಹಿಸಿದ್ರು ಕೂಡ ಮಾಡ್ತೀನಿ ಅಂತೇಳಿ ಮುಂದೆ ಅವ್ರು ಮಾಡಲಿಲ್ಲ. ಮತ್ತೆ ಮುಂದೆ ಬಂದಿರತಕ್ಕಂಥ ಯಡಿಯೂರಪ್ಪನವ್ರ ಸರ್ಕಾರ ಆಗಿರ್ಬೋದು, ಬೊಮ್ಮಾಯಿಯವರ ಸರ್ಕಾರ ಕೂಡ ಮಾಡಲಿಲ್ಲ. ಅದಕ್ಕೆ ಅವ್ರು ಮಾಡಲಿಲ್ಲ ಅಂತೇಳಿ ಹೊಳ್ಳಿ ಮತ್ತೆ ಮರಳಿ DKಶಿ ಅವರು ಹಾಗೂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟು, ನಾವು ಪ್ರತಿ ವರ್ಷನೂ ಕೂಡ 40,000 ಕೋಟಿ ರೂಪಾಯಿಗಳನ್ನ ನೀರಾವರಿಗೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಇಡ್ತೇವೆ ಅಂತೇಳಿ ಘಂಟಾಘೋಷವಾಗಿ ಉತ್ತರ ಕರ್ನಾಟಕ ಬಂದಾಗ ಘೋಷಣೆಯನ್ನು ಮಾಡಿ, ಮರಳಿ ಈಗ ಅವರು ಒಂದು ವರ್ಷಕ್ಕಿಂತ ಹೆಚ್ಚು ಅಧಿಕಾರಾವಧಿ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥದ್ದು. ಇವತ್ತಿಗೂ ಕೂಡ ಈ ಕೃಷ್ಣಾ ಯೋಜನೆಗೆ ಎಷ್ಟು ದುಡ್ಡು ಇಡ್ತೇವೆ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಹೇಳ್ತಾ ಇಲ್ಲ. ಅದಕ್ಕೆ ಈಗಲಾದ್ರೂ ಕೂಡ ಈ ಭಾಗ ಏನು ಉತ್ತರ ಕರ್ನಾಟಕ ಅಂತಕ್ಕಂಥದ್ದು ಮತ್ತು ದಕ್ಷಿಣ ಕರ್ನಾಟಕ ಅಂತಕ್ಕಂಥದ್ದು ನಿಮ್ಮಲ್ಲಿ ಭೇದ ಭಾವ ಐತಿ ಅಂತಕ್ಕಂಥದ್ದು ಎತ್ತಿ ತೋರಿಸ್ತಕ್ಕಂಥದ್ದು. ಅದಕ್ಕ ಇವತ್ತ ದಕ್ಷಿಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯೋಜನೆಗಳಿಗೆ ಸನ್ಮಾನ್ಯ DKಶಿ ಅವರು ತ್ವರಿತಗತಿ ಒಳಗ ಅನುಮೋದನೆ ಕೊಡ್ತಕ್ಕಂಥದ್ದು, ಆಸಕ್ತಿ ವಹಿಸ್ತಕ್ಕಂಥದ್ದನ್ನು ನೋಡಿದ್ರೆ, ಇವತ್ತು ನೀವೇನಾದ್ರೂ ನಮ್ಮ ಬಾಧಿತ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಇದೇ ರೀತಿ ಅನ್ಯಾಯ ಮಾಡ್ಕೊಂತ ಹೋದ್ರಪ್ಪ ಅಂತಂದ್ರ ಮುಂದಿನ ದಿನಮಾನದೊಳಗೂ ಕೂಡ ನಮಗ ಸಪ್ರೇಟ್ ಆಗಿ ಉತ್ತರ ಕರ್ನಾಟಕವನ್ನ ಒಡೆದರೆ ಕೊಡ್ರಿ, ಇಲ್ಲಪ್ಪ ಅಂತಂದ್ರೆ ಈ ನ್ಯಾಯವನ್ನ ಸರಿಪಡಿಸಬೇಕು ಅಂತಕ್ಕಂಥದ್ದೊಂದು ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಹೋರಾಟವನ್ನ ನಾವು ನಾಳೆ ದಿವಸ 3ನೇ ತಾರೀಕು 12ನೇ ತಿಂಗಳು, ಅಂದ್ರೆ ಮಂಗಳವಾರ ದಿವಸ, ನಾಳೆ ದಿವಸ ಕಾಳಿದಾಸ ಸರ್ಕಲ್ದಿಂದ ಬಾಗಲಕೋಟೆ ಜಿಲ್ಲಾಡಳಿತ ಕಚೇರಿವರೆಗೆ ಪಾದಯಾತ್ರೆ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಸದರಿ ಉಪವಾಸ ಸತ್ಯಾಗ್ರಹವನ್ನ ರಾಜ್ಯ ಸರ್ಕಾರವನ್ನ ಖಂಡಿಸಿ ಮಾಡ್ತಕ್ಕಂಥದ್ದು ಮತ್ತು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೂ ಕೂಡ ಆಗ್ರಹವನ್ನು ಮಾಡ್ತೇವೆ. ನಾವೇನು ಯಾವುದೇ ಒಂದು ಪಕ್ಷದ ಪರವಾಗಿ ವಿರೋಧವಾಗಿಲ್ಲ. ಆದ್ರೆ ಎರಡೂ ಸರ್ಕಾರಗಳು ಕೂಡಿ ಆದ್ರೂ ಕೂಡ ಈ ಭಾಗದ ಬಡವ ರೈತನ ಹಾಗೂ ದೀನ ದಲಿತರ ಈ ನೀರಾವರಿ ಏನು ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು. ಹಂಗೇನಾದ್ರೂ ಕೂಡ ಸರಿಪಡಿಸ್ಲಿಲ್ಲಪ್ಪ ಅಂತಂದ್ರೆ ಉಪವಾಸ ಕೂತಿರ್ತಕ್ಕಂಥ ಎಲ್ಲ ರೈತರು ಕೂಡ ನಾವು ಸಾಮೂಹಿಕವಾಗಿ ಸಾವನ್ನು ಕೂಡ ಪಡೆಯಲಿಕ್ಕೆ ಸಿದ್ಧ ಅಂತಕ್ಕಂಥದ್ದು. ಅವಳಿ ಜಿಲ್ಲೆಯ ಎಲ್ಲ ರೈತರು ಕೂಡ ನಾವು ಸಾಮೂಹಿಕವಾಗಿ ಎರಡೂರ ಸರ್ಕಾರಗಳ ಹೆಸರಿನಿಂದ ಉಪವಾಸ ಕುಂದಿರುವುದರ ಜೊತೆಗೆ ಏನು ಆ ವಿಷವನ್ನು ಕುಡಿದು ಸಾವನ್ನು ಕೂಡ ಪಡೆಯಲಿಕ್ಕೆ, ಮರಣವನ್ನು ಕೊಡ್ಲಿಕ್ಕೆ ಅಹೋರಾತ್ರಿಯಲ್ಲಿ ರೈತರು ಕೂಡ ಸಿದ್ಧದಾರ ಅಂತಕ್ಕಂಥದ್ದನ್ನ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಮತ್ತು ಈ ಹೋರಾಟ ಸಮಿತಿ ಉಪಾಧ್ಯಕ್ಷರು ಚಂದ್ರಶೇಖರ್ ಕಾಕಂಟಿ ಅವರು ಕೂಡ ಮಾತನಾಡ್ತಾರೆ.
ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂತ್ರಸ್ತರಿಗೆ ನಾ ಚಂದ್ರಶೇಖರ್ ಕಾಕಂಟಗಿ, ಈ ಹೋರಾಟ ಸಮಿತಿಯ ಉಪಾಧ್ಯಕ್ಷರು.
ತಮ್ಮ ಹೆಸರು ಹೇಳಿ ಸರ್.
ಮುಳುಗಡೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯ ಉಪಾಧ್ಯಕ್ಷರು. ಇವತ್ತಿನ ದಿನ ನಾ ಹೇಳ್ಬೇಕಂದ್ರ 60 ವರ್ಷ ಅಂದ್ರೆ ನಾವು ಹುಟ್ಟುಕಿಂತ ಮೊದಲಕ್ಕೆ ಇದು ಯೋಜನೆ ಅಡಿಗಲ್ ಹಾಕಿ ಹೋಗ್ಯಾರ. 60 ವರ್ಷ ಆದ್ರೂ ಇನ್ನೂ ಪೂರ್ಣಗೊಂಡಿಲ್ಲ. ಭಾಳ ನೋವು ಆಕತ್ ಸಂತ್ರಸ್ತರಿಗೆ ಅನ್ಯಾಯ ಆಗೋದು ನೋಡಿದ್ರ. ಆ ಸಂತ್ರಸ್ತರಿಗೆ ನಾವು ಏನು ಮಾಡ್ಬೇಕಾಗಿತ್ತಂದ್ರ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರ ಮಾಡ್ಬೇಕಿದನ್ನ ಕೆಲಸ. ಇವತ್ತಿನ ದಿನ 24 ಪಾಯಿಂಟ್ ಮ್ಯಾಗ ಮೀಟರ್ ನೀರು ನಿಂದ್ರಿಸೋದನ್ನ 22ಕ್ಕೆ ಮಾಡ್ಯಾರ. 22 ಬೇಡ್ರಿ ನಮಗ, 19.6 ಏನಂತ ಇಟ್ಟ ನಿಂದ್ರಿಸ್ರಿ ಸಾಕ. ಆ ಉತ್ತಾರನೊಳಗ ಬೋಜ ಕುಂದಿರ್ಸ್ಯಾರ ಕೆಬಿಸಿನಲ್ದ. ಒಂದ್ ಸಾಲ ಸಿಗವಲ್ದು ರೈತರಿಗೆ. ಒಬ್ರಿಗೆ ಯಾರ್ಯಾರು ಖರೀದಿ ಮಾರ್ಬೇಕಂದ್ರೆ ಮಾರಾಕ್ ತಯಾರಿಲ್ಲ, ಮಾರಾಕ್ ತೊಡಂಗಿಲ್ಲ. ಅದನ್ನ ಬೋಜ ಕುಂದಿರ್ಸ್ಯಾರ, ಕರ್ನಾಟಕ ಸರ್ಕಾರ ಬೋಜ ಕುಂದಿರ್ಸ್ಯಾರ. ಇವತ್ತಿನ ದಿವಸ ನಮಗ ಒಂದು ಮುಳುಗಡೆ ಮಾಡ್ರಿ, ಇಲ್ಲ ಸಂತ್ರಸ್ತರಿಗೆ ಅನ್ಯಾಯ ಆಗೋದನ್ನ ತಡದ 24 ಕಂಟಿನ್ಯೂ ಮಾಡ್ರಿ, ಇಲ್ಲ 19ಕ್ಕೆ ಕೈ ಬಿಡ್ರಿ ನಮ್ಮನ್ನ. ಇಷ್ಟ ರೈತರಿಗೆ ಸಂತ್ರಸ್ತರಿಗೆ ಅನ್ಯಾಯ ಆಗೋದನ್ನ ದೇಶಕ್ಕಾಗಿ ತ್ಯಾಗ ಮಾಡಿದಂತ ಸಂತ್ರಸ್ತರಿಗೆ ಒಂದು ಒಳ್ಳೆಯ ಇದು ರಾಜ್ಯ ಸರ್ಕಾರಕ್ಕೆ ಒಂದು ಈಗ 5 ಗ್ಯಾರಂಟಿ ಕೊಟ್ರಲ್ಲ, 5 ಗ್ಯಾರಂಟಿ ಒಳಗೆ ಇದು ಅಂತ ಒಂದೇ ಗ್ಯಾರಂಟಿ ಇದೆ ಸಂತ್ರಸ್ತರಿಗೆ. ಇದ ಬಿಜಾಪುರ ಒಳಗ ಮಾತು ಕೊಟ್ಟೋಗ್ಯಾರ. ಇದ ಯಾರ ಇದ ಈಗಿದ್ದಂತ ಸ್ಟಿಲ್ MLA ಮುಖ್ಯಮಂತ್ರಿ ಮಾತು ಕೊಟ್ಟೋಗ್ಯಾರ. ಏನಂತ ಕೊಟ್ಟೋಗ್ಯಾರ? ಇದು ಒಂದು 5 ಗ್ಯಾರಂಟಿ ಒಳಗೆ ಇದು ಒಂದೇ ಗ್ಯಾರಂಟಿ ಅಂತ ಕೊಟ್ಟೋಗ್ಯಾರ ಸಂತ್ರಸ್ತರಿಗೆ. ಅದ್ರ ಕೊಟ್ಟ ಅದನ್ನ ಮರ್ತು ಇವತ್ತು 22 ಮಾಡಾಕತ್ತಾರ ಅಂದ್ರೆ ಇವ್ರ ಅಪ್ಪನ ಮನೆ ಆಸ್ತಿ ಏನ್ ಇದು ಮಾಡಕ್? ಹಂಗಲ್ರಿ ಇದು. ಸಂತ್ರಸ್ತರ ಕಣ್ಣೀರನ್ನ ಒರೆಸುವಂತ ದಗದ ಮಾಡ್ರಿ, ಒಳ್ಳೇದ್ ಮಾಡ್ರಿ ಅಂತ ನಾವು ಕೇಳಾಕತ್ತೀವಿ. ಸಂತ್ರಸ್ತರಿಗೆ ಏನಾಗ್ಯಾವ, ಈ ನೀರ್ ನಿಂದ್ರೋದ್ರಿಂದ ಭೂಮಿ ಸೋಳತ್ತಕತ್ತಾವ. 19ಕ್ಕ ಕೈ ಬಿಡ್ರಿ ಒಂದು, ಇಲ್ಲಲ್ಲ ಅಂದ್ರ 24 ಪೂರ್ಣಗೊಳಿಸ್ರತ್ತೆ. ಈ 3ನೇ ತಾರೀಕಿನ ದಿವಸ ಎಲ್ಲರೂ ಸಂತ್ರಸ್ತರ ಮನಿ ಮನಿ ಟಚ್ ಆಗಿ ನಾವೆಲ್ಲರಿಗೂ ಹೇಳಿ ಹುಟ್ರು ಬರ್ತಾರ. ಅಹೋರಾತ್ರಿ ಧರಣಿಯನ್ನ ಮಾಡಾಕತ್ತೇವು. ಆ ಧರಣಿಗೆ ಉಳಿದದ್ದು ಒಂದ ದಾರಿ ಏನಂದ್ರ ಧರಣಿ ಮಾಡೋದು ಒಂದ ದಾರಿ ಉಳಿದೈತಿ. CM ಅವ್ರಿಗೆ ಅಲ್ಲಿದ್ದಂತ ನಮ್ಮ ಭಾಗದ MLA ಅವ್ರು ಒಟ್ರು ಹೇಳ್ಯಾರ, ಒಟ್ರು ಹೇಳಿದ್ರು ಕೇಳಿಲ್ಲ. ಗೆಜೆಟ್ ಪಾಸ್ ಮಾಡ್ತಾರ 22ಕ್ಕೆ ಅಂದ್ರ ಸುಪ್ರೀಂ ಕೋರ್ಟಿಗೆ ಅದನ್ನ ಇದು ಮಾಡ್ತಾರಂತೆ.
ಅಪಿಡೇಟ್ ಆಗ್ತಾರ. ಮತ್ತ್ ಹಿಂಗ್ ಮಾಡಿದ್ರೆ ಸಂತ್ರಸ್ತರ ಗತಿ ಏನು? ಅದಕ್ಕಾಗಿ ನಾವು 3ನೇ ತಾರೀಕಿನ ದಿವಸ ಧರಣಿ ಮಾಡ್ತೇವು. ಸಂದರ್ಭ ಬಂದ್ರ ಪ್ರಾಣ ತ್ಯಾಗಕ್ಕೂ ಸಿದ್ಧದಾರ, ನಾವು ಸಿದ್ಧದೇವು. ಅದಕ್ಕೆ ಎಲ್ಲರದು ಸಂತ್ರಸ್ತರ ಬೆಂಬಲ ಐತಿ. ಪ್ರತಿ ಮನೆಗೆ ಟಚ್ ಕೊಟ್ಟೆವು. ಹೋರಾಟಕ್ಕೆ ನಿಮ್ದು ಕೂಡ, ನಿಮ್ ಮೀಡಿಯಾದವ್ರದ್ದು ಕೂಡ ಬೆಂಬಲ ಸೂಚಿಸ್ರಿ ಅಂತೇಳಿ ನಾನು ಮಾಡ್ತೇನೆ.
ಈಗ ಒಟ್ಟು ಎಷ್ಟು ಸಂತ್ರಸ್ತರಿದ್ದಾರೆ ಸರ್?
ಸಂತ್ರಸ್ತರು
ಎಷ್ಟು ಜನ ಇದ್ದಾರೆ?
ಭಾಳ ಐತಿ. ಬಾಗಲಕೋಟೆ, ಬಿಜಾಪುರ ಜಿಲ್ಲಾ ಅತಿ ಐತಿ, ಬೆಳಗಾವಿ ಜಿಲ್ಲಾ, ಮೂರು
ಬೆಳಗಾವ್, ಬೆಳಗಾವ್.
ಅಲ್ಲ, ಅದನ್ನೇ ಹೇಳಿ, ಎಷ್ಟು ಅಂದಾಜು ಎಷ್ಟು ಇದ್ದಾರೆ?
ಜಿಲ್ಲಾ.
ಎಷ್ಟು ಲಕ್ಷ ಜನ ಇದ್ದಾರೋ ಅಥವಾ ಸಾವಿರ ಜನ ಇದ್ದಾರೋ?
ಸುಮಾರು ಒಂದು 10 ಲಕ್ಷ ಸಂತ್ರಸ್ತರು ಇರ್ಬೇಕು ಸರ್.
ಸಂತ್ರಸ್ತ ಎಷ್ಟಿದ್ದಾರೆ ಅಂದಾಜು? 10 ಲಕ್ಷ.
ಮೂರು ಜಿಲ್ಲೆ ಕೂಡಿ.
ಎಷ್ಟು ಕೋಟಿ ಬೇಕಾಗಬಹುದು ಸರ್ಕಾರ?
2 ಲಕ್ಷ ಕೋಟಿ.
2 ಲಕ್ಷ ಕೋಟಿ.
ಕೋಟಿ ಅದೈತೆ, 2 ಲಕ್ಷ ಕೋಟಿ.
ಅದನ್ನ ಹೇಳಿ, ವಿವರವಾಗಿ ಹೇಳಿ ಅದನ್ನ.
ಸುಮಾರ ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಯ್ತು. ಮೊದ್ಲೇಕ ಸ್ವಲ್ಪ ಇತ್ತು, ಈಗ ದಿವಸ ಹೊತ್ತ ಆದಂಗ ಹೆಚ್ಚಾಗತೈತಿ. 2 ಲಕ್ಷ ಕೋಟಿ ರೂಪಾಯಿ ಸರ್ಕಾರದ ಅನುದಾನ ಕೊಡ್ಬೇಕು ವರ್ಷಕ್ಕ. ಅವ್ರು ಹೇಳಿದಂಗ ಸಿಎಂ ಏನ್ ಸಿದ್ದರಾಮಯ್ಯ ಅದಾರಲ್ಲ, ಎಲೆಕ್ಷನ್ ಪೂರ್ವ ಹೇಳಿದ್ದ ಇದು, ಒಂದ್ ವರ್ಷಕ್ಕೆ 40,000 ಕೋಟಿ ಕೊಟ್ಟ ಐದು.
ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಾದರೂ ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ರು?
ಎಲ್ಲರಿಗೂ ತಂದರು.
ಏನಂದ್ರು?
ಎಲ್ಲರಿಗೂ ಇದ್ರ ಬಗ್ಗೆ ನೀವು ಮಾತು ಕೊಟ್ರಿ, ಆದ್ರೆ ಇದನ್ನ ಯಾಕೆ ನೀವು ಅನುಷ್ಠಾನಗೊಳಿಸೋಲ್ರಿ? ಇದ್ರ ಬಗ್ಗೆ ಎಲೆಕ್ಷನ್ ಪೂರ್ವ ನೀವು ಕೊಟ್ರಿ, ಮಾತು ಕೊಟ್ರಿ, ಕೊಟ್ಟಾಗ ಕೂಡ ನೀವು ಅದ್ರ ಬಗ್ಗೆ ಒಂದ್ ಚಕಾರ ಶಬ್ದ ಇರ್ತವಲ್ರಿ. 5,000 ಕೋಟಿ ಕೊಡ್ತಾರ, 5,000 ಕೋಟಿ ಎದಕ್ ಆಗತ್ರಿ? ಎದಕ್ ಸಾಲ 2 ಲಕ್ಷ ಕೋಟಿ ಐತಿ, ವರ್ಷಕ್ಕೆ 40,000 ಕೋಟಿ ಕೊಡ್ತೇವ ಅಂತೇಳಿ ಮಾತು ಕೊಟ್ರ. ಇದೇ ಸಿದ್ದರಾಮಯ್ಯ ಅವ್ರು ಕೊಟ್ರ, ಇದೇ MB Patil ಕ್ಷೇತ್ರದಾಗ ಬಂದ್ ಕೊಟ್ರ. ಇಲ್ಲೇ ಅವ್ರು ಇದ್ರಾಗ ಕಾರ್ಯಕ್ರಮದಾಗ ಕೊಟ್ಟಂತ ಭಾಷೆ ಇದು. ಆದ್ರೆ ಇವತ್ತಿಗೂ ಅವರು ಅದ್ರ ಬಗ್ಗೆ ಚಕಾರ ಇರ್ತಾವ. ಏನು ಈ ಸಂತ್ರಸ್ತರು ಎಲ್ಲಿ ಹೋಗಲಕ್ಕ 22ಕ್ಕೆ ಬಂದಾರ, 24, 524 ಇದ್ದದನ್ನ 22ಕ್ಕೆ ಮಾಡ್ತಾರ. ನಮಗ್ 19ಕ್ಕೆ ಕೈ ಬಿಡ್ರಿ, ಕಡಿ ಉತ್ತಾರ ಮೇಲೆ ಬೋಜ ತೆಗೀರಿ.
ಅದಕ್ಕೆ
519.6 ಏನೈತಿಲ್ಲ ಅಷ್ಟಕ್ಕೆ ಕೈ ಬಿಟ್ಟ ನಿಮ್ಮ ನೀವು ಏನ್ 519 ಅಂದ್ರು ನಿಂದ್ರಿಸ್ಯಾರ ನೀರು. 522 ಮಾಡೋದು ಬೇಡ, 519ಕ್ಕ ನಿಂತ್ರು ಉತ್ತಾರ ಮ್ಯಾಗಿನ ಬೋಜ ಕುಲ್ಲ ಮಾಡ್ರಿ. ಅವ್ರಿಗೆ ಸಾಲ ಸಿಗವಲ್ರಿ, ಬ್ಯಾಂಕ್ನಾಗ ಹೋದ್ ಸಾಲ ಕೊಡವಲ್ರಿ. ಹೊಲ ಮಾರ್ತನಂತಾರ. ನನ್ ಮುಂದೆ ಒಂದ್ ಮೊನ್ನೆ ಕಣ್ಣ ನೀರ್ ತಂದ, ನನ್ನ ಮನಿ ಮಾರ್ತನ್ರಿ ಅಂದವ್. ಮಾರಾಕು ಪರ್ಮಿಷನ್ ಇಲ್ಲ. ರೈತರ ಪರಿಸ್ಥಿತಿ ಏನಾಗೈತೆ ಅಂದ್ರ ಈ ಕಡೆ ಅದೇನಂತಾರಲ್ಲ, ಸಾಯಕ್ಕೂ ಬಿಡೋಲ್ರು, ಬದುಕಾಕು ಬಿಡೋಲ್ರು. ಇಂಥ ಒಂದು ವ್ಯವಸ್ಥೆ ಒಳಗ ರಾಜ್ಯ ಸರ್ಕಾರ ನಿರ್ಧಾರ ತಗೋಬಾರ್ದು, ಇಂಥ ಒಂದು ಏನಂತಾರ ಕನಿಷ್ಠ ನಿರ್ಧಾರ ತಗೋಬಾರ್ದಾಗಿತ್ತು. ಆದ್ರೆ ಯಾಕೆ ತಗೊಂಡಾನೋ ಸಿದ್ದರಾಮಯ್ಯ, ಎದ್ರ ಸಂಬಂಧ ರೈತರ ಈ ಸಂತ್ರಸ್ತರ ಎಲ್ಲದಕ್ಕೂ ತ್ಯಾಗ ಮಾಡ್ಯಾರ. ಹೊಲ ಮನಿ ಮಠ ಕಳ್ಕೊಂಡು.
ಈಗ ಅವತ್ತಿನ ಹೋರಾಟಕ್ಕ ಎಷ್ಟು ಜನ ಸೇರ್ಬಹುದು, ಎಲ್ಲೆಲ್ಲಿಂದ ಬರ್ತಾರೆ?
ಒಂದ್ 25,000 ಜನ ಎಲ್ಲ ಬಾಗಲಕೋಟೆ, ಬಿಜಾಪುರ, ಆಮೇಲೆ ಬೆಳಗಾವಿ ಜಿಲ್ಲಾ, ಮೂರು ಜಿಲ್ಲಾ ಸಂತ್ರಸ್ತರು ಸುಮಾರು ಒಂದ್ 25,000ಕ್ಕೂ ಹೆಚ್ಚು ಜನ ಕೂಡುವಂತ ವ್ಯವಸ್ಥೆ ಒಳಗ ಎಲ್ಲ ರೆಡಿ ಮಾಡ್ತಾರೆ.
ಯಾವ ಸಂಘಟನೆಯವ್ರು ಬರ್ತಾರೆ?
ಎಲ್ಲ ಸಂಘಟನೆಗಳು, ಇದು ಒಂದೇ ಅಂತಲ್ಲ, ಎಲ್ಲ ಸಂಘಟನೆಗಳು ಸಂತ್ರಸ್ತರಿಗೆ ಇವತ್ತು ಬೆಂಬಲ ಸೂಚ್ಯಾರ. ಆಮೇಲೆ ಗುರುಗಳು, ಶ್ರೀಗಳು, ಮೂರು ಜಿಲ್ಲಾ ಮಠಾಧೀಶರು ಕೂಡ ಬೆಂಬಲ ಕೊಟ್ಟರು.
ಮೂರು ಜಿಲ್ಲಾ
ಅವರ ಇವ್ರ ಎಲ್ಲರೂ ಬೆಂಬಲ ಕೊಟ್ಟರೆ ಎಲ್ಲರೂ ಅಧಿಕೃತ 3ನೇ ತಾರೀಕು ಚಾಲು ಆದದ್ದು. ಅಹೋರಾತ್ರಿ ಧರಣಿ ಅನ್ಕೊಂಡ್ ಪ್ರತಿ ತಾಲೂಕಿಗೆ ಒಂದೊಂದು ದಿವ್ಸ ಕೊಟ್ಟಿರ್ತೇವೆ. ಎಲ್ಲರೂ ಬಂದು ಅಲ್ಲಿ ಅಟೆಂಡ್ ಆಕಾರ ಬರ್ತಾರೆ, ಧರಣಿ ಒಳಗೆ ಭಾಗವಹಿಸ್ತಾರೆ.
ಈಗ ಶ್ರೀಗಳು ಹೇಳಿದ್ರಿ, ಸೂಸೈಡ್ ಮಾಡ್ಕೊಳ್ಳೋಕೆ ಇದು ತಪ್ಪಲ್ವಾ ಶ್ರೀಗಳೇ?
ಇಲ್ಲ, ತಾವು ಹೇಳ್ತಕ್ಕಂಥ ಮಾತು ಸರಿ. ಆದ್ರೆ ಏನಾಗಿದೆ ಅಂದ್ರೆ ಪರಿಸ್ಥಿತಿ, ಇವತ್ತು ಮೊನ್ನೆ ಒಬ್ಬ ರೈತ ಹೊಲದೊಳಗ ತಮ್ಮ ಮನೆಯೊಳಗೆ ಏನೋ ತನ್ನ ಮಗುವಿಗೆ ಆರಾಮಿಲ್ಲ ಅಂತೇಳಿ ಅನ್ಕೊಂಡಾಗ ಬೇರೆ ಕಡೆ ಹೋಗಿ ಸಾಲ ತಗೋಬೇಕಪ್ಪ ಅಂತಂದ್ರೆ ಬ್ಯಾಂಕ್ ಒಳಗೆ ಹೋದ್ರ ಹಕ್ಕುಗಳ ಒಳಗ ಅಲ್ಲಿ ಅದ್ರ ಮೇಲೆ ಬೋಜಾ ಕುಂತೈತಿ. ಬೇರೆದವ್ರಿಗೆ ಹಾಕಿ ಒಬ್ಬರಿಗೆ ದುಡ್ಡು ಕೊಟ್ಟು ತಗೋಬೇಕಪ್ಪ ಅಂತಂದ್ರೂ ಕೂಡ ಆಗ್ತಾ ಇಲ್ಲ. ಅವಾಗ ಒಂದ ಇಲ್ಲ ಸ್ವಾಮೀಜಿ, ನಾವು ಇರುವುದು ಏನೋ ಸಾಯುವುದೇನೋ ಅಂತೇಳಿ ಅಂತಕ್ಕಂಥ ಕಣ್ಣೀರನ್ನು ನೋಡಿದ್ರೆ ಇವತ್ತು ಪರಿಸ್ಥಿತಿ ಆಗ್ತಕ್ಕಂಥ ಅನ್ಯಾಯ. ಇವತ್ತ ನೀರು ನಿಂದಿಸುವುದ್ರಿಂದ ಅನೇಕ ಭೂಮಿಗಳು ಸವಳಾಗ್ಯಾವ. ಆದ್ರೆ ನಮ್ದು ಏನಪ್ಪಾ ಅಂತಂದ್ರೆ ನಿಮಗ ಜನರಿಗೆ ನೀವು ಮಾತು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಗಳು ಅದು ಬಂದಿಂದಾದ್ರೂ ಕೂಡ ನಾವು MB ಪಾಟೀಲ್ರ ಉಸ್ತುವಾರಿ ಮಂತ್ರಿಗಳು, ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರದ ಪ್ರಭಾವಿ ಮಂತ್ರಿಗಳು ಮತ್ತು ನಮ್ಮ ಕ್ಷೇತ್ರದ ಶಾಸಕರು ಶಿವಾನಂದ ಪಾಟೀಲ್ರು ಕೂಡ ಪ್ರಭಾವಿ ಮಂತ್ರಿಗಳು, ಜಿಲ್ಲೆ ಒಳಗೆ ಅತ್ಯಂತ ಪ್ರತಿಷ್ಠಿತ DCC bank ಅಧ್ಯಕ್ಷರು ಕೂಡ ಅದಾರ. ಆದ್ರೆ ಇವರು ಇನ್ನೂ ಅಷ್ಟು ಹೆಚ್ಚಿಗೆ ಏನೋ ಈ ಎರಡು ಈ ನಮ್ಮ ವಿಜಯಪುರ ಜಿಲ್ಲೆಯನ್ನ ಅತ್ಯಂತ ಹೆಚ್ಚಿನ ನೀರಾವರಿಯನ್ನ ಇಬ್ರು ಮಂತ್ರಿಗಳು ಕೂಡ ಮಾಡಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ 24 ಮಾಡ್ಲಿಕ್ಕೆ ಇವರು ಸಿದ್ದರಾಮಯ್ಯನವ್ರ ಮೇಲೆ ಪ್ರಭಾವ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇದು ಸಾಧ್ಯ ಆಗ್ತೈತಿ. ಆದ್ರೆ ಇವರು ಯಾಕೆ ಸುಮ್ ಕೂತಾರ ಅಂತಕ್ಕಂಥನು ನಮ್ಮಲ್ಲಿ ಐತಿ ಅಂತಕ್ಕಂಥದ್ದು ಈ ಸಂದರ್ಭದೊಳಗೆ ನಾ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನಾವು ಏನಾದ್ರೂ ಕೂಡ ನೀವು ಸಿದ್ದರಾಮಯ್ಯನವರು ಮಾಡ್ಲಿಲ್ಲ ಅಂದ್ರ ನಾವು ಶಾಸಕಕ್ಕೂ ರಾಜೀನಾಮೆ ಕೊಡ್ತೇವೆ, ಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು ಅಂತೇಳಿ ನೀವು ಆಗ್ರಹಿಸ್ಬೇಕಂತೇಳಿ MB ಪಾಟೀಲ್ರಲ್ಲಿ ಕೂಡ ಈ ಸಂದರ್ಭದೊಳಗೆ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ತಿಮ್ಮಾಪುರ ಅವರಿಗೆ ಕೂಡ ನಾವು ಮನವಿಯನ್ನು ಕೂಡ ಮಾಡಿ ಬಂದಿದ್ದೆವು. ನೀವು ಮುಳುಗಡೆ ಸಂತ್ರಸ್ತರ ಓಟ್ನಿಂದ ಆರಿಸಿ ಬಂದು ಇವತ್ತು ಮುಳುಗಡೆ ಸಂತ್ರಸ್ತರ ಕ್ಷೇತ್ರದೊಳಗೆ MLA ಆಗಿದ್ದು, ಮುಳುಗಡೆ ಕ್ಷೇತ್ರ ಸಂತ್ರಸ್ತರ ಒಬ್ಬ ಮಂತ್ರಿ ಆಗಿದ್ದು, ಇವತ್ತಿಗೂ ಕೂಡ ಈ ನ್ಯಾಯವನ್ನು ನೀವು ಸರಿಪಡಿಸ್ಲಿಕ್ಕಾಗಿಲ್ಲಪ್ಪ ಅಂತಂದ್ರೆ ನೀವು ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡ್ರಿ, ಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ. ನೈತಿಕತೆ ನಿಮ್ದು ಏನಾದ್ರು ರೈತರ ಬಗ್ಗೆ ಕಾಳಜಿ ಇತ್ತಪ್ಪ ಅಂತಂದ್ರೆ ನೀವು ಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು, ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಸಂದರ್ಭದೊಳಗೆ ಹೇಳ್ತಾ, ನಿಮ್ಗೆ ಕೊಡಕ್ ಆಗ್ಲಿಲ್ಲಪ್ಪ ಅಂತಂದ್ರೆ ನಿಮ್ದೇ ಮುಖ್ಯಮಂತ್ರಿಗಳದಾರ, ನೀವೇ ಮಂತ್ರಿಗಳು ಕೂಡ ಆದ್ರಿ, ನಮ್ ನ್ಯಾಯವನ್ನು ಸರಿಪಡಿಸ್ರಿ, ಮತ್ತೆ ನಿಮ್ಮ ಜನರನ್ನ ಜನಪ್ರತಿನಿಧಿನಾಗಿ ಆರಿಸಿ ಬರ್ತಾರ. ನೀವು ಇದೇ ರೀತಿ ಒಬ್ಬ ಒಳ್ಳೆಯ ನನ್ನ ಜನಪ್ರತಿನಿಧಿಯಾಗಿ ಸೇವೆ ಸಲ್ಲಿಸ್ರಿ ಅಂತೇಳಿ ನಾವು ಮಂತ್ರಿಗಳಿಗೆ MB ಪಾಟೀಲ್ರಿಗೆ ಆಗ್ರಹ ಮಾಡ್ತೇವೆ.
ಒಟ್ಟು
ಮೇಕೆ ದಾಟುವ ಯೋಜನೆ ಅಂದ್ರೆ ಮೇಕೆ ಅಂದ್ರೆ ಏನ್ ಆಡ ಆಡ ದಾಟುವಂತ ಯೋಜನೆ ಕಿಮ್ಮತ್ ಕೊಡ್ತಾರ. ಇಲ್ಲಿ ದೊಡ್ಡ ಸಮುದ್ರದ ಹರಿದಂಗ ಹರಿದತ್ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂದ್ರೆ ಅದಕ್ಕೆ ಒತ್ತೆ ಕೊಡಲ್ರಿ. ಅಂದ್ರೆ ತಾರತಮ್ಯ ಮಾಡಾಕತ್ತಾರ, ಉತ್ತರ ಕರ್ನಾಟಕದವ್ರಿಗೆ ಅನ್ಯಾಯ ಆಗತ್ತದೆ. ನನ್ ಲೆಕ್ಕ ಏನು, BJP with Congress with JDS ನವರು ಏನ್ ಉತ್ತರ ಕರ್ನಾಟಕದ MLA, MP, MLC ಇದಕ್ಕೊಂದು ಎಲ್ಲಾರು ರಾಜೀನಾಮೆ ಕೊಟ್ಟು ನಿಮ್ಮ ಮನ್ಯಾಗ ನೀವು ಕುಂದ್ರಿ, ನಿಮ್ಗೆ ನೀಗ್ಲಿಕ್ಕಂದ್ರ ಒಂದು ಮಾಡ್ರಿ.
ಅಂದ್ರೆ ಉತ್ತರ ಕರ್ನಾಟಕದ ರಾಜಕಾರಣಿಗಳ ಹಿತಾಸಕ್ತಿ ಕಡಿಮೆ ಇದೆ ಅಂತ ಕಡಿಮೆ ಇದೆ ಅಂತ ತೋರಿಸ್ತದ.
ಕಡಿಮೆ. 100ಕ್ಕೆ 101 ಕಡಿಮೆ ಐತ್ರಿ. ಇವ್ರು ಏನ್ ಮಾಡ್ತಾರೆ ಕಾಂಗ್ರೆಸ್ನವರು, ನಾವ್ ಏನ್ರ ಅಂದ್ರ ನಮ್ಮ ಎಮ್ಮೆ ನಾವ್ ಯಾರು ಮುಖ್ಯಮಂತ್ರಿ ಕೆಟ್ಟ ಕೇಳ್ತಾರ, ಸುಮ್ ಕುಂದಿರ್ತಾರ. ವಿರೋಧ ಪಕ್ಷನವ್ರು ಹೇಳ್ತಾರ, ಇವ್ರ ಅಧಿಕಾರನಾಗಿದ್ದಾರ ಅವ್ರು ಕುಂದಿರ್ತಾರ, ಅವ್ರ ಅಧಿಕಾರನಾಗಿದ್ದಾರ ಇವ್ರು ಕುಂದಿರ್ತಾರ. ಹುಟ್ರು ಹುಟ್ರು ಒಂದ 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 ನಾಣ್ಯದ ಎರಡು ಮುಖ ಇದ್ದಂಗ ಆಗ್ಯಾರ. ಆದ್ರ ಅನ್ಯಾಯ ಆಗೋದನ್ನ ಸ್ಟಿಲ್ MLA ಅದಾನಲ್ಲ, ಕಾಂಗ್ರೆಸ್ನವ್ರಿರ್ಲಿ, ಬಿಜೆಪಿ ಅವ್ರಿರ್ಲಿ, ಯಾರು JDS ಅವ್ರಿರ್ಲಿ, ಒಟ್ರು ಕೂಡಿ ಉತ್ತರ ಕರ್ನಾಟಕದವ್ರು ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿದಾಗ ಇದು ಆಕತ್ತೆ ಅನ್ನುವಂತ ಭಾವನೆ ಅವ್ರಿಗೆ ಬರೋಲ್ರಿ. ಒಟ್ರ ನಾ ಅಂದ್ರ ನನ್ಗೇನ್ ಅಂದಾನ ಸಿದ್ದರಾಮಯ್ಯ ಏನ್ರ ಅಂದಾನ ಅಂತೇಳಿ ಗಪ್ ಕುಂದಿರ್ತಾರ ಕಾಂಗ್ರೆಸ್ನವ್ರು. ಹಂಗಲ್ಲದ, ಉತ್ತರ ಕರ್ನಾಟಕದೊಳ ಬಿಜೆಪಿ ಹಿಡ್ಕೊಂಡು JDS BJP ಅವರು ಎಲ್ಲಾರು ಕಾಂಗ್ರೆಸ್ನವ್ರು ಹಿಡ್ಕೊಂಡ ಒಟ್ರು ನಾ ರಾಜೀನಾಮೆ ಕೊಡ್ತಾನಂತ ಬರ್ಲಿ, ಅವಾಗ ಅದ ಯೋಜನೆ ಕಾರ್ಯಗತ ಆಕತಿ. ಒಂದ್ ವೇಳೆ ಒಲ್ಲೆ ಅಂದ್ರ ಉತ್ತರ ಕರ್ನಾಟಕ ಹೊಡೆದ್ಕೊಳ್ಳಿ ನಮ್ಗೆ. ನಮ್ದು ಏನು ಮಾಡ್ಕೋತೀವಿ ನಾವು ಉತ್ತರ ಕರ್ನಾಟಕ ಫಸ್ಟ್ ಬೇಡಿಕೆ ನಮ್ದು ಏನೈತಿ, ಕೃಷ್ಣಾ ವೇಲ್ಜ ಐತಿ, ಅದ್ರ ಜೋಡಿನ ಉತ್ತರ ಕರ್ನಾಟಕ ರಾಜ್ಯ ನಮ್ಮದು ಆಲಿ, ಪ್ರತ್ಯೇಕ ರಾಜ್ಯ ಆಲಿ ಅಂದಾಗ ನಾವೆಲ್ಲ ಮಾಡ್ಕೋತೀವಿ, ನಮ್ದು ನಾವು ಮಾಡ್ಕೊಳಕ್ ನಮಗ್ ಕೈ ಬಿಟ್ಟು ಕೊಡ್ರಿ ಅಂತಕ್ಕಂಥ ಘಂಟಾಘೋಷವಾಗಿ ಹೇಳುವಂತ ಮಾತು ಏನಪ್ಪಾ ಅಂತಂದ್ರ, ಒಂದು ಎಲ್ಲ ಮೂರು ಪಕ್ಷದವ್ರು ರಾಜೀನಾಮೆ ಕೊಡ್ರಿ ಈ ಕೆಲಸ ಸಂಬಂಧ, ಸಂತ್ರಸ್ತ ಸಂಬಂಧ, ಇಲ್ಲ ಉತ್ತರ ಕರ್ನಾಟಕ ಒಡೆದು ಕೊಡ್ರಿ, ನಾವು ಇಲ್ಲೆಲ್ಲ ನಾವು ಮಾಡ್ಕೋತೀವಿ.
ರೈಟ್.